ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಸೂಪರಾಗೇ ಇದ್ದೀನಿ. ಸ್ವಲ್ಪ ಕಾರಣಾಂತರಗಳಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ, ಪೋಸ್ಟ್ ಮಾಡೋಕ್ಕಾಗಿಲ್ಲ. ಆದ ರೀಸನ್ ಏನು ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳೋಕ್ಕೆ ಟ್ರೈ
ಮಾಡ್ತೀನಿ. ಸೊ ಇಲ್ಲಿ ನಾನು ಬಂದು ದೇವರಿಗೆ ಮುಡಿಸಿರುವಂತಹ ಹೂವನ್ನು ಬಳಸ್ಕೊಂಡು ಮಾರ್ಕೆಟ್ನಲ್ಲಿ ಸಿಗುವಂತಹ cone ಶೇಪ್ ಧೂಪನ ಯಾವ ರೀತಿಯಾಗಿ ಮಾಡೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಬಂದು ನಾನು ದೇವರಿಗೆ ಮುಡಿಸಿದಂತಹ ಹೂವುಗಳನ್ನ ತಗೊಂಡಿದ್ದೀನಿ. ಇದು ಬಂದು ಒಣಗಿರೋದೇ ಆಗಿರಬೇಕು, ಪೂರ್ತಿ ಒಣಗಿರಬೇಕು. ಯಾವ ರೀತಿಯಾಗಿ ಅಂದರೆ ನಾನಿಲ್ಲಿ ಕೈ ಮುಟ್ಟಿದ ತಕ್ಷಣ ಹೂವು ಎಲ್ಲ ಕೆಳಗಡೆ ಉದುರ್ಕೋಬೇಕು. ಸೊ ಆ ರೀತಿಯಾಗಿ ಒಣಗಿರೋ ಹೂವು ತಗೋಬೇಕು. ನಾನಿಲ್ಲಿ ಬಂದು ಶಾಮಂತಿಗೆ ಮತ್ತು ರೋಸ್ ತಗೊಂಡಿದ್ದೀನಿ. ನೀವು ಕೂಡ ಯಾವುದಾದ್ರೂ ಹೂವುಗಳ್ನ ತಗೋಬೋದು.
ಆ ಹೂವನ್ನ ಬಂದು ಈ ರೀತಿಯಾಗಿ ಪುಡಿ ಪುಡಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದೇ ಕೈ ಯೂಸ್ ಮಾಡ್ತಾಯಿದ್ದೀನಿ, because ಒಂದು ಕೈಲಿ ಕ್ಯಾಮ್ರಾ ಹಿಡ್ದಿರೋದ್ರಿಂದ ಒಂದೇ ಕೈಲಿ ಯೂಸ್ ಮಾಡ್ತೀನಿ. ಏನು ಇವರು ಈ ರೀತಿಯಾಗಿ ವೀಡಿಯೋ ಮಾಡ್ತಿದ್ದಾರೆ ಅಂತ ಅಂದ್ಕೋಬೇಡಿ. ನಾನು ಸ್ಟ್ಯಾಂಡ್ ಏನು ಯೂಸ್ ಮಾಡ್ತಿಲ್ಲ, ಹಂಗಾಗಿ ಒಂದೇ ಕೈಲಿ ಯೂಸ್ ಮಾಡ್ತಾಯಿದ್ದೀನಿ. ನಾನು ಹೂವುಗಳ್ನೆಲ್ಲ ಈ ರೀತಿಯಾಗಿ ಪುಡಿ ಪುಡಿಯಾಗಿ ತಗೊಳ್ತಾಯಿದ್ದೀನಿ. ನಾವು ಮುಡ್ಸಿಂತಿರೋ ಹೂವುಗಳ್ನೆಲ್ಲ ಒಂದು ಬೌಲ್ಗೆ ಹಾಕಿ ಚೆನ್ನಾಗಿ ಹೂವುಗಳ್ನೆಲ್ಲ ಬಿಡಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಹೂವು ಎಲ್ಲ ಸಪ್ರೇಟ್ ಸಪ್ರೇಟ್ ಇರೋದ್ರಿಂದ ನೀಟಾಗಿ ಚೆನ್ನಾಗಿ ಹೂವುಗಳ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಹೂವುಗಳ್ನ ಹಾಕ್ಕೊಳ್ತಾಯಿದ್ದೀನಿ. ನಾನು ಬಿಡಿಸಿಟ್ಕೊಂಡಿರೋಂಥ ಹೂವುಗಳು ಇದರಲ್ಲಿ ಬರೀ ಶಾಮಂತಿಗೆ ಇಲ್ಲ ರೋಸ್ ಹಾಕೋಬೇಕಾ ಅಂತ ಏನಿಲ್ಲ. ನೀವು ಚೆಂಡು ಹೂವು ಆಗಿರ್ಬೋದು, ಇಲ್ಲ ಅಥವಾ ಬರೀ ರೋಸೇ ಆಗಿರ್ಬೋದು, ಯಾವುದಾದ್ರೂ ಹಾಕೋಬೋದು. ನಾನಿಲ್ಲಿ ನಾನು ಮಿಕ್ಸ್ ಹೂವನ್ನ ಹಾಕ್ಕೊಳ್ತಾ ಇದ್ದೀನಿ. ಆರೆಂಜ್ ಸಿಪ್ಪೆನ ಕೂಡ ಹಾಕ್ಕೊಳ್ಬೋದು. ನಾಲ್ಕರಿಂದ ಐದರಷ್ಟು ಕರ್ಪೂರ ಮತ್ತು ನಾಲ್ಕು ಲವಂಗ ಹಾಕ್ಕೊಂಡಿದ್ದೀನಿ. ನೀರು ಸೇರಿಸ್ದೇನೆ, ಸ್ವಲ್ಪ ನುಣ್ಣಗೆ ರುಬ್ಕೊಂಡಿದ್ದೀನಿ, ನೀರು ಸೇರಿಸ್ಬೇಡಿ. ಮಿಕ್ಸಿ ಜಾರಿಂದ ತೆಗೆದ್ಬಿಟ್ಟು ಬೇರೆ ಬೌಲ್ಗೆ ಹಾಕ್ಕೊಳ್ತೀನಿ. ಇದಕ್ಕೆ ಒಂದು ಸ್ಪೂನ್ ಆದಷ್ಟು ನಾನು ತುಪ್ಪ ಹಾಕ್ಕೊಳ್ತೀನಿ. ಇದ್ರ ಪರಿಮಳನೇ ಚೇಂಜ್ ಆಗುತ್ತೆ, ಇದಕ್ಕೆ ಅದು ಹೊಂದ್ಕೊಳ್ಬೇಕು. ಸೊ ಹಂಗಾಗಿ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಅದಕ್ಕೆ ಸ್ವಲ್ಪ ಹೊಂದ್ಕೋಬೇಕು, ಹಂಗಾಗಿ ಸ್ವಲ್ಪ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಹೊಂದ್ಕೊಂಡ ನಂತರ ಅದಕ್ಕೆ ಚಪಾತಿ ಹಿಟ್ಟು ರೀತಿಯಾಗಿ ಆಗಬೇಕು. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ನಾನು ಇದನ್ನು ತಗೊಬರ್ತೀನಿ. ಹಾಕೋದ್ರಿಂದ ನಿಮಗೆ cone ಶೇಪ್ ತುಂಬ ಈಸಿಯಾಗಿ ಬರುತ್ತೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾನೆ ಇರ್ತೀನಿ. ನೋಡ್ತಾ ಇರ್ಬೋದು ನೀವು, ನೀರು ಹಾಕಿ ಕಲಸಿದ್ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರ್ತಿದೆ ಅಲ್ವಾ. ಇದನ್ನು ಈ ರೀತಿಯಾಗಿ ರೆಡಿ ಮಾಡ್ಕೋಬೇಕು. ಸೊ ನಾನಿವಾಗ ಒಂದು ಪ್ಲೇಟ್ ತಗೊಂಡು cone ಶೇಪಾಗಿ ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಾವು ಬೇರೆ cone ಶೇಪ್ ಮಾಡೋಕ್ಕೆ ಅದ್ರ ಐಟಮ್ಸ್ ಆಗಿರ್ಬೋದು, ಬೇರೆ ಏನೂ ನಾವು ಯೂಸ್ ಮಾಡ್ತಿಲ್ಲ.
ಕೈಲೇ cone ಶೇಪ್ ಬರೋ ರೀತಿಯಾಗಿ ಕಾಣಿಸ್ತಿರ್ಬೋದು. ಬೆಳಕಿರೋದ್ರಿಂದ ಅದು ಕಾಣಿಸ್ತಿಲ್ಲ, ಬಟ್ ಲಾಸ್ಟಲ್ಲಿ ಒಂಚೂರು ಕಾಣುತ್ತೆ ಅಂತ ಇರ್ಬೋದು ಯಾವ ರೀತಿಯಾಗಿ ಕಾಣಿಸ್ತಿದೆ cone ಶೇಪಾಗಿ ಅಂತ. ಸೊ ನಾವು ಇದನ್ನು ಮಾಡಿ ಒಂದು ನೈಟ್ ಇಟ್ಟಿದ್ದೀವಿ. ಅದ್ರ ಬೆಳಗ್ಗೆಗೆ ಈ ರೀತಿಯಾಗಿ ಸ್ವಲ್ಪ ಗಟ್ಟಿಯಾಗಿದೆ, ಇನ್ನೊಂಚೂರು ಗಟ್ಟಿಯಾಗಬೇಕು. ಸೊ ಹಂಗಾಗಿ ಇನ್ನೂ ಸ್ವಲ್ಪ ಒಣಗಬೇಕು. ಒಣಗೋದ್ರಿಂದ ತುಂಬಾ ಬೇಗ ಹತ್ಕೊಳ್ಳುತ್ತೆ. ಒಣಗಿಲ್ಲ ಅಂದರೆ ಹಸಿ ಹಸಿ ಥರ ಇದ್ದರೆ ಅದು ಯಾವುದೇ ಕಾರಣಕ್ಕೂ ಹತ್ಕೊಳ್ಳಲ್ಲ. ನಾನು ನೀಟಾಗಿ ಚೆನ್ನಾಗಿ ಒಣಗಿಸ್ಕೊಳ್ತೀನಿ. ನೋಡಿ ಯಾವ ರೀತಿಯಾಗಿ ಒಣಗಿದೆ ಅಂತಲೂ ಕಾಣ್ತಿದೆ. ಇನ್ನೂ ಸ್ವಲ್ಪ ಸ್ವಲ್ಪ ಒಣಗಿರಬೇಕು. ಮೇಲೆಲ್ಲ ಒಣಗಿದೆ, ಕೆಳಗಿನ ಭಾಗ ಎಲ್ಲ ಒಣಗಿಲ್ಲ. ಸೊ ಅದೆಲ್ಲ ಒಣಗಿದ ಮೇಲೆ ಯಾವ ರೀತಿಯಾಗಿರುತ್ತೆ ಅಂತ ತೋರಿಸ್ತೀನಿ. ಇದು ನಾನು ಬಂದು ತ್ರೀ ಟು ಫೋರ್ ಡೇಸ್ ಒಣಗಿಸ್ಕೊಂಡಿದ್ದೀನಿ. ತ್ರೀ ಟು ಫೋರ್ ಡೇಸ್ ಒಣಗಿಸ್ಕೊಂಡ್ರು ಸಾಕು. ಈಗಿನ ಬಿಸಿಲಿಗೆ ಟೂ ಡೇಸ್ ಒಣಗಿಸ್ಕೊಂಡ್ರು ಸಾಕು. ಬಟ್ ಸಾಯಂಕಾಲದ ಹೊತ್ತು ಎತ್ಕೊಬಿಡಿ, ಬೇಕಾದ್ರೆ ಗಾಳಿ ಇರೋದ್ರಿಂದ ಸ್ವಲ್ಪ ಅದು ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಚ ನೈಟ್ ಟೈಮ್ ಅಂದರೆ ಸಿಕ್ಸ್ ಓ ಕ್ಲಾಕ್ ಅರೌಂಡ್ ಎತ್ಕೊಬಿಡಿ. ಫೈವ್ ಓ ಕ್ಲಾಕ್ವರೆಗೂ ಇರಲಿ, ಸಿಕ್ಸ್ ಓ ಕ್ಲಾಕ್ ಮೇಲೆ ಎತ್ಕೊಳ್ಳಿ. ನೋಡಿ ಯಾವ ರೀತಿಯ ಕಲರ್ ಕೂಡ ಚೇಂಜ್ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ತ್ರೀ ಡೇಸ್ ಆದಮೇಲೆ ಯಾವ ರೀತಿಯಾಗಿ ಬರುತ್ತೆ ಅಂತ ನಾನು ಇದನ್ನು ಹಚ್ಬಿಟ್ಟು ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿ ಇದೆ ಅಂತ. ಇವತ್ತು ವಾರ ಇರೋದ್ರಿಂದ ಇದನ್ನು ಪೂಜೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಆಗ ಧೂಪನೂ ಖಾಲಿಯಾಗಿತ್ತು. ಸೊ ಇದನ್ನು ಯೂಸ್ ಮಾಡ್ತಿದ್ದೆ. ನೀವು ಕೂಡ ನೋಡ್ಬೋದು ಕಲರ್ ಕೂಡ ಚೇಂಜ್ ಆಗಿದೆ. ಅಂಡ್ ಇನ್ನೊಂದು ಏನಪ್ಪ ಅಂತ ಅಂದರೆ ಅದು ಪೂರ್ತಿಯಾಗಿ ಒಣಗಿಲ್ಲ ಅಂತಂದರೆ, ಅದು ಹಸಿ ಹಸಿಯಾಗಿದ್ದರೆ ಒಣ ಪೂರ್ತಿ ಉರಿಯೋದಿಲ್ಲ, ಅರ್ಧಕ್ಕುರ್ದು ಕೆಟ್ಟೋಗುತ್ತೆ. ಸೊ ಇದೊಂದು ಜ್ಞಾಪಕ ಇಟ್ಕೊಳ್ಳಿ, ಪೂರ್ತಿಯಾಗಿ ಒಣಗಿಸ್ಕೊಳ್ಳಿ. ಒಣಗಿಸಿದ ಮೇಲೆ ಅದು ನೀಟಾಗಿ ಉರಿಯುತ್ತೆ. ಸೇಮ್ ನಾನು ನಿಮ್ಮ ಮುಂದೆನೇ ತೋರಿಸ್ತೀನಿ ಯಾವ ರೀತಿಯಾಗಿ ಹಚ್ಚಿ ಉರಿಯುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಇದ್ರ ಸ್ಮೆಲ್ ಕೂಡ ಅಂಗಡಿಯಿಂದ ತಂದು ಮಾಡಿರೋ ಧೂಪದಲ್ಲಿ ಯಾವ ರೀತಿಯಾಗಿರುತ್ತೆ ಹಚ್ದಾಗ ಇದ್ರ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ಸ್ಮೆಲ್ಲೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಏನೇನು ಹಾಕಿ ಮಾಡಿದ್ದೀನಿ ಅಂತ ಬಿಟ್ಟು ಹೇಳ್ತೀನಿ ಅದ್ರ ಬಗ್ಗೆ. ಸೊ ನಿಮಗೂ ಇನ್ಫಾರ್ಮೇಷನ್ ಸಿಕ್ದಂಗೆ ಆಗುತ್ತೆ. ಕರ್ಪೂರ ಕರ್ಪೂರ ಬಗ್ಗೆ ಹೇಳ್ತೀನಿ. ಕರ್ಪೂರ ಈ ಸಾಂಬ್ರಾಣಿ ಉರಿಯೋಕ್ಕೆ ಅದು ಒಂದು ಮುಖ್ಯ ಕಾರಣವಾಗಿರುತ್ತೆ. ಸೊ ಹಂಗಾಗಿ ನಾ ಈ ಧೂಪಕ್ಕೆ ಕರ್ಪೂರನ ಯೂಸ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ಸಾಂಬ್ರಾಣಿ ಬಳಸಿ ಅದಕ್ಕೆ ಸ್ಮೆಲ್ ಯಾವ ರೀತಿಯಾಗಿದೆ ಅಂತ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಸೊ ಹಂಗಾಗಿ ಧೂಪಕ್ಕೆ ಬಳಸಿದ್ರೆ ಸಾಂಬ್ರಾಣಿ ಸ್ಮೆಲ್ ಚೆನ್ನಾಗೇ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸಾಂಬ್ರಾಣಿನ ಬಳಸಿದ್ದೀನಿ. ತುಪ್ಪ ತುಪ್ಪ ತುಂಬ ಶ್ರೇಷ್ಠವಾದದ್ದು ಅಂತ ಹೇಳಿ ತುಪ್ಪನ ಬಳಸಿದ್ದೀನಿ.
ಇಷ್ಟು ಉಪಯೋಗಿಸ್ಕೊಂಡು ನಾನು ಮನೆಯಲ್ಲೇ ಧೂಪನ ತಯಾರಿಸ್ಕೊಂಡಿದ್ದೀನಿ. ಇದೆಷ್ಟು ದಿನ ಮಡಗಿದ್ರು ಹಾಳಾಗಲ್ಲ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಸ್ಮೆಲ್ ಕೂಡ ಕೊಡುತ್ತೆ ಮನೆಗೆ. ನೀವು ಎಷ್ಟು ದಿನ ಬೇಕಾದರೂ ಉಪಯೋಗಿಸ್ಕೋಬೋದು, ಯಾವಾಗ ಬೇಕಾದರೂ ಉಪಯೋಗಿಸ್ಬೋದು. ಇದರಿಂದ ಸೊಳ್ಳೆ ಕಾಟ ಅಥವಾ ಬೇರೆ ಚಿಟ್ಟೆ ನೊಣಗಳು ಏನೂ ಬರೋದಿಲ್ಲ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಿಂದ ಬಳಸಿರುವಂಥ ಧೂಪನ ಎಷ್ಟೆಲ್ಲ ಕೆಮಿಕಲ್ಸ್ ಹಾಕಿರ್ತಾರೆ, ಇಲ್ಲ ಯಾವ ರೀತಿಯಾಗಿ ಮಾಡಿರ್ತಾರೆ ಏನೋ ನಮ್ಗೆ ಯಾರಿಗೂ ಗೊತ್ತಿರಲ್ಲ. ಸೊ ಮನೆಯಲ್ಲೇ ಒಂದು ರೀತಿಯಾಗಿ ಮಾಡಿಕೊಂಡ್ರೆ ಒಂದು ಸ್ವಲ್ಪ ದುಡ್ಡು ಉಳಿಯುತ್ತೆ ಅನ್ನೋ ನನ್ನ ಉದ್ದೇಶ ಆಗಿರೋದ್ರಿಂದ ಈ ಮೂಲಕ ಈ ಒಂದು ವೀಡಿಯೋನ, ಧೂಪ ಮಾಡೋ ವೀಡಿಯೋನ ನಾನು ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡ್ಕೊಳ್ಳಿ ಅಂತ ಕೇಳ್ತಾಯಿದ್ದೀನಿ. ಸೊ ನೀವೇ ನೋಡ್ತಾ ಇರಲ್ಲ ಯಾವ ರೀತಿಯಾಗಿ ಉರಿತಿದೆ ಧೂಪ ಅಂತಂದ್ಬಿಟ್ಟು. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. Thank you so much. Love you all.